ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಪುರಾತನ ಕಾಲದ ವಿಶಿಷ್ಟವಾದ ಅತ್ತಿಕಾಯಿಯ ರೆಸಿಪಿಯನ್ನು ನಿಮ್ಮ ಜೊತೆ Share ಮಾಡ್ತಾ ಇದ್ದೇನೆ. ಸೊ ಇಷ್ಟರ ಇಷ್ಟು ದಿನ ಯಾಕೆ ವಿಡಿಯೋ ಹಾಕಲಿಲ್ಲ ಅಂದರೆ ಸ್ವಲ್ಪ ಪರ್ಸ್ನಲ್ ರೀಸನ್ ಇದ್ದ ಕಾರಣ ಇಷ್ಟು ದಿವಸ ವಿಡಿಯೋ ಹಾಕ್ಲಿಕ್ಕೆ ಆಗಲಿಲ್ಲ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಪುರಾತನ ಕಾಲದ ಒಂದು ವಿಶಿಷ್ಟವಾದಂತಹ ರೆಸಿಪಿ ಅತ್ತಿಕಾಯಿಯ ರೆಸಿಪಿಯನ್ನು ನಿಮ್ಮ ಜೊತೆ Share ಮಾಡ್ತಾ ಇದ್ದೇನೆ. ಸೊ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ನಾನು ಈ ರೀತಿ ಅತ್ತಿಕಾಯಿ ಅಂದರೆ ಈ ರೀತಿ ಇರ್ತದೆ. ನಮ್ಮ ತುಳುವಿನಲ್ಲಿ ಮತ್ತು ಕನ್ನಡದಲ್ಲಿ ಇದಕ್ಕೆ ಅತ್ತಿಕಾಯಿ ಅಂತ ಹೇಳ್ತಾರೆ. ತುಳುವಿನಲ್ಲಿ ಅತ್ತಿಕಾಯಿ, ಕನ್ನಡದಲ್ಲಿ ಅತ್ತಿಕಾಯಿ ಅಂತ ಹೇಳ್ತವೆ. ನೋಡಿ, ಈ ರೀತಿ ನಾವು ಇದನ್ನು ಒಂದು ಈ ರೀತಿ ಸ್ಮ್ಯಾಶ್ ಮಾಡಿ ತಗೊಳ್ಬೇಕು. ನೋಡಿ, ಎಲ್ಲವನ್ನು ನಾನು ಈ ರೀತಿ ಇದು ಮಾಡಿ ನೀರಿನಲ್ಲಿ ಹಾಕ್ತೇನೆ. ಹಾಗೆ ಇಲ್ಲಿ ಮೂರು ಸ್ಪೂನ್ ಕೊತ್ತಂಬರಿ, ಜೀರಿಗೆ ಒಂದು ಸ್ಪೂನ್, ಸಾಸಿವೆ ಸ್ವಲ್ಪ, ಸ್ವಲ್ಪ ಮೆಂತೆ, ಇದನ್ನೊಂದು ಚಿಕ್ಕ ಬಾಣಲೆಗೆ ಹಾಕಿ, ಹಾಗೆ ಒಂದು ಎಂಟರಿಂದ ಹತ್ತು ಇಲ್ಲಿ ಬ್ಯಾಡಗಿ ಮೆಣಸನ್ನು ಕೂಡ ತಗೊಂಡಿದ್ದೇನೆ. ಅದನ್ನು ಕೂಡ ನಾವು ಅದೇ ಬಾಣಲೆಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ನಾವು ಹುರಿದುಕೊಂಡು ತಗೊಳ್ಳುವ. ಸೊ ಇದಂದ್ರೆ ಉಂಟಲ್ಲ, ಇದು ಅತ್ತಿಕಾಯಿ ರೆಸಿಪಿ ತುಂಬ ಫೇಮಸ್ ರೆಸಿಪಿ ಮತ್ತು ಇದಕ್ಕೆ ಅದರದೇ ಆದಂತಹ ಒಂದು ಸಂಪ್ರದಾಯ ಕೂಡ ಇದೆ. ಅಂದರೆ ಈ ಮುಟ್ಟಾದ ದಿನಗಳಲ್ಲೆಲ್ಲ ಕೂಡ ಈ ರೆಸಿಪಿಯನ್ನು ನಾವು ತಗೊಳ್ಬಾರ್ದು, ಅದಕ್ಕೆಂದರೆ ಅದ ಅದರದಂತಹ ಸಂಪ್ರದಾಯ ಇದೆ. ಸೊ ನೋಡಿ, ಈ ರೀತಿ ನಾನು ಅದನ್ನು ಜಜ್ಜಿ ತಗೊಂಡಿದ್ದೇನೆ. ಅದಕ್ಕೆ ನೀರು ಹಾಕಿ ಚೆನ್ನಾಗಿ ನಾನು ಒಂದು ಒಂದು ಗಂಟೆಯ ಕಾಲ ನೀರಿನಲ್ಲೇ ಬಿಡ್ತೇನೆ. ಅದಕ್ಕೆ ಸ್ವಲ್ಪ ಕನೇರು ಅಂತ ಹೇಳ್ತಾರೆ, ಅಂದರೆ ಅದು ಹೋಗಲಿ ಅಂತ. ಸೊ ಹಾಗೆ ಇಲ್ಲಿ ಒಂದು ಈರುಳ್ಳಿ, ಸ್ವಲ್ಪ ಕರಿ ಲೀವ್ಸ್, ನಾಲ್ಕು ಎಸಳು ಬೆಳ್ಳುಳ್ಳಿ ಕೂಡ ತಗೊಂಡಿದ್ದೇನೆ. ಇದನ್ನು ಕೂಡ ಅದೇ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕೆಂಬಣ್ಣ ಬರುವವರೆಗೆ ನಾವು ಹುರಿದುಕೊಂಡು ತಗೊಳ್ಳುವ. ಸೊ ನಾನು ಮೊದಲೇ ಹೇಳಿದಾಗೆ ಅತ್ತಿಕಾಯಿ ಉಂಟಲ್ಲ, ಅದಕ್ಕೆ ಅದು ತನ್ನದೇ ಆದ ಸಂಪ್ರದಾಯ ಇದೆ ಅಂತ ಹೇಳ್ದಲ್ಲ. ಅಂದರೆ ಈ ಮುಟ್ಟಾದ ದಿನಗಳಲ್ಲಿ ಮತ್ತು ಯಾವುದೇ ಸೂತಕ ಇರುವ ಟೈಮಲ್ಲೆಲ್ಲ ಈ ರೆಸಿಪಿ ಮತ್ತು ಈ ಅತ್ತಿಕಾಯಿಯನ್ನು ನಾವು ತಿನ್ನಬಾರ್ದಂತ ನಮ್ಮ ಪೂರ್ವಜರು ಹೇಳ್ತಾರೆ. ಸೊ ಇದರ ಜೊತೆ ನಾನಿಲ್ಲಿ ಹುರುಳಿಕಾಳನ್ನು ತಗೊಂಡಿದ್ದೇನೆ. ಹುರುಳಿಕಾಳು ಇದರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಾಗ್ತದೆ. ಸೊ ನಾನಿಲ್ಲಿ ಹುರುಳಿಕಾಳು ತಗೊಂಡಿದ್ದೇನೆ. ಇದನ್ನು ಕೂಡ ಹಾಗೆಯೇ ನಾನಿಲ್ಲಿ ಬೇರೆಯೇ ಒಂದು ಬಾಣಲೆಗೆ ಹಾಕಿ ಚಟಪಟ ಅಂದರೆ ಅದು ಸ್ವಲ್ಪ ಬ್ರೌನಿಷ್ ಬರುವವರೆಗೆ ನಾನು ಈ ರೀತಿ ಅದನ್ನು ಹುರಿದುಕೊಂಡು ತಗೊಳ್ತೇನೆ. ಸೊ ಇವತ್ತಿನ ರೆಸಿಪಿ ನಿಮಗೆ ಖಂಡಿತ ಇಷ್ಟವಾಗ್ತದೆ ಅಂತ ಅನ್ನಿಸ್ತೇನೆ. ಯಾಕೆಂದರೆ ಇದೊಂದು ಡಿಫ್ರೆಂಟ್ ರೆಸಿಪಿ. ಕೆಲವರು ಈ ರೆಸಿಪಿಯನ್ನು ನೋಡಿರಲಿಕ್ಕಿಲ್ಲ. ನಾವು ನಮ್ಮ ತುಳುನಾಡು ಸೈಡ್ ಅಂದರೆ ಮಂಗಳೂರು ಕಡೆ ಎಲ್ಲ ಈ ರೀತಿ ಮಾಡ್ತೇವೆ. ಸೊ ನೋಡಿ, ಇಷ್ಟು ಕೆಂಬಣ್ಣವರೆಗೆ ನಾನು ಹುರಿದುಕೊಂಡು ತಗೊಳ್ತೇನೆ.
ಸೊ ಹಾಗೆ ಇಲ್ಲಿ ನಾನು ತೆಂಗಿನ ತುರಿ ಒಂದು ಹೋಳುವನ್ನು ತಗೊಂಡಿದ್ದೇನೆ. ಈ ಸ್ವಲ್ಪ ಅರಿಶಿನ ಮತ್ತು ಹುಣಸೆ ಹುಳಿ ಇದನ್ನು ಕೂಡ ಅದೇ ಬಾಣಲೆ ಹಾಕಿ ಒಂದು ಸ್ವಲ್ಪ ನಾನು ಫ್ರೈ ಮಾಡಿಯೇ ತಗೊಳ್ತೇನೆ. ಸೊ ಹಾಗೆ ಇಲ್ಲಿ ನಾನು ಹುರುಳಿಕಾಳನ್ನು ಕೂಡ ಈ ರೀತಿ ನೋಡಿ ಅದನ್ನು ಸ್ವಲ್ಪ ನಾನಿಲ್ಲಿ ಗ್ರೀನ್ ಮಾಡಿದ್ದೇನೆ. ನಾನಿಲ್ಲಿ ಗ್ರೀನ್ ಮಾಡುವ ಮೊದಲು ಸ್ವಲ್ಪ ಕಲ್ಲಿನಲ್ಲಿ ಹಾಕಿ ಸ್ವಲ್ಪ ಅದನ್ನು ಹುಡಿ ಮಾಡ್ತೇನೆ, ಅಂದರೆ ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬರ್ತದೆ. ಸೊ ನೋಡಿ, ಇಲ್ಲಿ ಒಂದು ಟೊಮ್ಯಾಟೊ ಒಂದು ಈರುಳ್ಳಿಯನ್ನು ಒಂದು ಬಾಣಲೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಹಾಗೆ ಇಲ್ಲಿ ಹುರುಳಿಕಾಳನ್ನು ಹಾಕಿ ನಾವು ಬೇಯಲಿಕ್ಕೆ ಇಡುವ. ಸೊ ಈ ಅತ್ತಿಕಾಯಿ ರೆಸಿಪಿಯಲ್ಲಿ ನಾವು ಊಟ ಮಾಡಲಿಕ್ಕಂತೂ ತುಂಬ ಒಳ್ಳೆಯದಾಗ್ತದೆ. ಮತ್ತು ಈ ಅದು ಸೀಸನಲ್ಲಿ ಅಂದರೆ ಯಾವತ್ತೂ ಸಿಗೋದಿಲ್ಲ, ಸೀಸನಲ್ಲಿ ಕೆಲವೊಮ್ಮೆ ನಮಗೆ ಅತ್ತಿಕಾಯಿ ಎಲ್ಲ ನೋಡಲಿಕ್ಕೆ ಸಿಗ್ತದೆ. ಸೊ ಫ್ರೆಂಡ್ಸ್, ಈಗ ನೋಡಿ ಚೆನ್ನಾಗಿ ಕುದಿ ಬರುವಾಗ ಒಂದು ಎರಡು ಕುದಿ ಬರುವಾಗ ನಾವಿಲ್ಲಿ ಅತ್ತಿಕಾಯಿಯನ್ನು ನೀರಿನಲ್ಲಿ ಹಾಕಿಟ್ಟಿದ್ದೇವಲ್ಲ ಅದನ್ನು ಕೂಡ ನಾವಿಲ್ಲಿ ಅದೇ ಬಾಣಲೆಗೆ ಹಾಕ್ಕೊಂಡು ತಗೊಳ್ಳುವ. ಸೊ ಇಲ್ಲಿ ಹತ್ತಿಕಾಯಿ ಹಾಕಿದ ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿದ್ರೆ ಸಾಕು. ಸೊ ಆಲ್ರೆಡಿ ನಾನಿಲ್ಲಿ ಮಸಾಲೆಯನ್ನು ಕೂಡ ರುಬ್ಬಿ ತಗೊಂಡಿದ್ದೇನೆ. ನೋಡಿ, ಈ ರೀತಿ ಹತ್ತಿಕಾಯಿಯನ್ನು ಕೂಡ ಅದೇ ಬಾಣಲೆಗೆ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಬೇಯಲಿಕ್ಕಿಡುವ. ಸೊ ತುಂಬ ಟೇಸ್ಟಿ ಆಗ್ತದೆ, ಇದಂತೂ ಡಿಫ್ರೆಂಟ್ ರೆಸಿಪಿ, ನೀವು ನೋಡಿರಲಿಕ್ಕಿಲ್ಲ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಖಂಡಿತ ಇಷ್ಟವಾಗ್ತದೆ ಅಂತ ಕೂಡ ನಾನಿಲ್ಲಿ ಎನಿಸ್ತೇನೆ. ಸೊ ನೋಡಿ, ಈ ರೀತಿ ನಾನು ನೋಡಿ ಈ ರೀತಿ ಒಂದು ಫಿಫ್ಟೀನ್ ಮಿನಿಟ್ಸ್ ನಾನಿಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸೊ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾವಿಲ್ಲಿ ಆ್ಯಡ್ ಮಾಡುವ. ನೋಡಿ, ಈಗ ತರಿ ತರಿಯಾಗಿ ರುಬ್ಬಿ ತಗೊಂಡಿದ್ದೇನೆ. ಸೊ ಇದನ್ನು ಕೂಡ ನಾನೀಗ ಆ್ಯಡ್ ಮಾಡಿದ್ದೇನೆ. ಚೆನ್ನಾಗಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಕುದಿ ಬರಲಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ತುಂಬ ಡಿಫ್ರೆಂಟಾಗಿ ಅತ್ತಿಕಾಯಿ Special ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಹಾಗೆಯೇ ಒಂದು ಲೈಕ್ ಕೂಡ ಕೊಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯವಿದೆ, ಈ ರೀತಿಯೇ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಾನಿಲ್ಲಿ ಕುಚಲಕ್ಕಿ ಅನ್ನ ಜೊತೆ ಈ ಅತ್ತಿಕಾಯಿಯ ರೆಸಿಪಿಯನ್ನು ನಾನಿಲ್ಲಿ ಸವಿತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿದೆ. ಹಾಗೆಯೇ ಇದೊಂದು ತುಂಬ ಡಿಫ್ರೆಂಟ್ ಹಾಗೆಯೇ ಪುರಾತನ ಕಾಲದ ಒಂದು ವಿಶಿಷ್ಟವಾದಂತಹ ಅತ್ತಿಕಾಯಿಯ ರೆಸಿಪಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.